Audio Jungle. Audio Jungle.
ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿಯಿಂದ ಕರ್ತವ್ಯ ಲೋಪ ಎಂದು ಯುವತಿ ಅನನ್ಯ ಗಂಭೀರ ಆರೋಪ. ತುರುವೇಕೆರೆ ಪಟ್ಟಣದ ಸಾರ್ವಜನಿಕರ ಆಸ್ಪತ್ರೆಯ ಬಳಿ ಮಾಧ್ಯಮದೊಂದಿಗೆ ಮಾತನಾಡಿದ ಅನನ್ಯ. ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿ ಯರದೆಹಳ್ಳಿ ಗ್ರಾಮದ ವಾಸಿಗಳಾದ ಅನನ್ಯ, ನನ್ನ ತಂದೆ ದೊಡ್ಡಕೂಡಿ ಗೌಡ, ತಾಯಿ ಲಕ್ಷ್ಮಿ ಹಾಗೂ ನನ್ನ ಅಕ್ಕ ನಂದಿನಿಯೊಂದಿಗೆ ಜೀವನೋಪಾಯ ಮತ್ತು ವಿದ್ಯಾಭ್ಯಾಸಕ್ಕಾಗಿ ನಾವೆಲ್ಲರೂ ಬೆಂಗಳೂರಿನಲ್ಲಿ ವಾಸವಿದ್ದು, ನಮ್ಮ ತಂದೆ ಆಟೋ ಡ್ರೈವರ್ ಆಗಿ ದುಡಿಮೆ ಮಾಡುತ್ತಿದ್ದು, ನಾವಿಬ್ಬರು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ತಾಯಿ ಗೃಹಿಣಿಯಾಗಿ ಮನೆಯಲ್ಲಿದ್ದಾರೆ. ನಮ್ಮ ಊರಾದ ಯರದೆಹಳ್ಳಿ ಗ್ರಾಮದ ಸರ್ವೆ ನಂಬರ್ 75ರಲ್ಲಿ 35.01 ಎಕರೆ ಸರ್ಕಾರಿ ಗೋಮಾಳವಿದ್ದು, ಸುಮಾರು 50 ವರ್ಷಗಳಿಂದ ಗೋಮಾಳದ ಭೂಮಿಯಲ್ಲಿ ನಮ್ಮ ತಾತನ ಕಾಲದಿಂದಲೂ 1 ಎಕರೆ 35 ಗುಂಟೆ ಜಮೀನನ್ನು ಉಳುಮೆ ಮಾಡಿಕೊಂಡು ಅನುಭವಿಸುತ್ತಿದ್ದೇವೆ ಮತ್ತು ಭೂಮಿಯನ್ನು ಅಭಿವೃದ್ಧಿಪಡಿಸುತ್ತಿದ್ದೇವೆ. ನಮ್ಮ ಕುಟುಂಬದ ನಿರ್ವಹಣೆ ಹಾಗೂ ವಿದ್ಯಾಭ್ಯಾಸದ ಉದ್ದೇಶಕ್ಕಾಗಿ ನಾವುಗಳು ಬೆಂಗಳೂರಿನಲ್ಲೇ ವಾಸವಿದ್ದು, ನಮ್ಮ ವಯಸ್ಸಾದ ಅಜ್ಜಿಯು ಊರಿನಲ್ಲೇ ಇದ್ದುಕೊಂಡು ಜಮೀನನ್ನು ನೋಡಿಕೊಳ್ಳುತ್ತಿದ್ದಾರೆ. ದಿನಾಂಕ 16.7.2025ರಂದು ಬೆಂಗಳೂರಿನಿಂದ ರಜೆ ಇದ್ದ ಕಾರಣ ಊರಿಗೆ ಬಂದಿರುತ್ತೇವೆ. ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ಜಮೀನನ್ನು ನೋಡಿಕೊಂಡು ಬರಲೆಂದು ನಾನು, ನನ್ನ ತಾಯಿ ಲಕ್ಷ್ಮಿ ಮತ್ತು ಅಕ್ಕ ನಂದಿನಿ ಎಲ್ಲರೂ ಜಮೀನಿನ ಬಳಿ ಹೋಗಿರುತ್ತೇವೆ. ಆದರೆ ಅಲ್ಲಿ ಹೋಗಿ ನೋಡಿದರೆ ನಮ್ಮ ಅನುಭವದಲ್ಲಿರುವ ಜಮೀನಿನಲ್ಲಿ ಯಾರೋ ಅಕ್ರಮವಾಗಿ ತೆಂಗಿನ ಸಸಿಗಳನ್ನು ನೆಟ್ಟಿರುತ್ತಾರೆ. ಇದನ್ನು ನನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಯಲು ಮೊಬೈಲ್ ಹಿಡಿದು ರೆಕಾರ್ಡಿಂಗ್ ಮಾಡುತ್ತಿರುತ್ತೇನೆ. ಈ ವೇಳೆಗೆ ನಮ್ಮ ತಂದೆಯ ತಂಗಿಯಾದ ಗುಂಡಮ್ಮ ಮತ್ತು ಆಕೆಯ ಮಗ ಶಿವಕುಮಾರ್ ನನ್ನ ಮೇಲೆ ಏಕಾಏಕಿ ಗಲಾಟೆ ಮಾಡಿ ಶಿವಕುಮಾರನು ನನ್ನ ಹೊಟ್ಟೆಗೆ ದೊಣ್ಣೆಯಿಂದ ಬಲವಾಗಿ ಹೊಡೆದು ಹಲ್ಲೆ ಮಾಡಿ ಬಲಾತ್ಕಾರ ಮಾಡಲು ಬಟ್ಟೆ ಹರಿದು ಮೈಕೈ ಮುಟ್ಟಿ ಕೆಳಕ್ಕೆ ತಳ್ಳಿ ಕೆಡವಿದನು. ಆಗ ಆತನ ತಾಯಿ ಗುಂಡಮ್ಮ ಮಗನನ್ನು ಪ್ರಚೋದಿಸಿ ಹಾಗೆಯೇ ಮಾಡು, ಬುದ್ಧಿ ಕಲಿಸು ಎಂದು ಹೇಳಿದಳು. ಆತ ನನ್ನನ್ನು ಬಿಗಿಯಾಗಿ ಹಿಡಿದುಕೊಂಡನು. ತಕ್ಷಣ ಅಲ್ಲೇ ಇದ್ದ ನನ್ನ ತಾಯಿ ನನ್ನನ್ನು ಬಿಡಿಸಿಕೊಳ್ಳಲು ಬಂದರು. ನನ್ನ ತಾಯಿಗೆ ಗುಂಡಮ್ಮ ಮತ್ತು ಶಿವಕುಮಾರ್ ತಲೆಗೆ ಬಲವಾಗಿ ದೊಣ್ಣೆಯಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕಾಲಿನಿಂದ ಒದ್ದು ತುಳಿದಿರುತ್ತಾರೆ. ಇದೇ ಸಮಯದಲ್ಲಿ ಗಲಾಟೆಯ ಶಬ್ದ ಕೇಳಿ ಪಕ್ಕದ ಜಮೀನುಗಳಲ್ಲಿದ್ದ ಗ್ರಾಮಸ್ಥರು ಜಗಳ ಬಿಡಿಸಿರುತ್ತಾರೆ. ತಕ್ಷಣ ನಾವು ನನ್ನ ತಾಯಿಗೆ ರಕ್ತಸ್ರಾವವು ಹೆಚ್ಚಾದ ಕಾರಣ ತುರುವೇಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಬಂದು ಚಿಕಿತ್ಸೆ ಪಡೆದು ತುರುವೇಕೆರೆ ಪೊಲೀಸ್ ಠಾಣೆಗೆ ದೂರು ನೀಡಿ ಎಫ್ಐಆರ್ ಕೂಡ ದಾಖಲಿಸಿಕೊಂಡಿರುತ್ತೇವೆ. ಪೊಲೀಸ್ ಠಾಣೆಗೆ ಆರೋಪಿ ಶಿವಕುಮಾರ್ ನನ್ನು ಕರೆಸಿದ ಎಎಸ್ಐ ಶಂಕರಪ್ಪ ಅವರು ಠಾಣೆಯಿಂದ ಯಾವುದೇ ವಿಚಾರಣೆ ಮಾಡದೆ ಆತನ ವಿರುದ್ಧ ಕ್ರಮ ಕೈಗೊಳ್ಳದೆ ಏಕಾಏಕಿ ಬಚಾವ್ ಮಾಡಲು ಬಿಟ್ಟು ಕಳಿಸಿರುತ್ತಾರೆ.
ಈ ಬಗ್ಗೆ ಅವರಲ್ಲಿ ನಾನು ಯಾಕೆ ಬಂದಿಲ್ಲ, ಎಲ್ಲಿಗೆ ಕಳುಹಿಸಿದ್ದೀರಿ ಎಂದರೆ ಉಡಾಫೆ ಉತ್ತರ ಹೇಳಿ ಕರ್ತವ್ಯ ಲೋಪ ಎಸಗಿ ಆರೋಪಿಯನ್ನ ಬಿಟ್ಟು ಕಳಿಸಿರುತ್ತಾರೆ. ಪೊಲೀಸ್ ಠಾಣೆಯಲ್ಲೂ ನಮಗೆ ಸರಿಯಾದ ನ್ಯಾಯ ದೊರಕುತ್ತಿಲ್ಲ, ಆರೋಪಿಗಳನ್ನು ಬಂಧಿಸುತ್ತಿಲ್ಲ. ಈ ಕೂಡಲೇ ಆರೋಪಿಗಳನ್ನು ಬಂಧಿಸದಿದ್ದರೆ ಎಸ್ಪಿ ಕಚೇರಿಯ ಮುಂದೆ ಉಪವಾಸ ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ವರದಿ ಸುರೇಶ್ ಬಾಬು ಎಂ.
ಏಯ್, ನೀನ್ ಯಾವಳ ಸೂಳೆ ಮುಂಡೆ?
ನಾನು ಬೆಂಗಳೂರಲ್ಲಿರೋದು, ಬೆಂಗಳೂರಲ್ಲಿ ಓದ್ತಾ ಇರೋದು. ರಜಕ್ಕೆ ಅಂತ ಅಂದ್ಬಿಟ್ಟು ನಾನು ಯರ್ದಳ್ಳಿಗೆ ಬಂದಿದ್ದೆ, ಅದು ನಮ್ಮ ಅಕ್ಕನೂರು. ರಜಕ್ಕೆ ಅಂತ ಅಂದಮೇಲೆ ನಾನು ಹೊಲದ ಕಡೆ ಓಡಾಡ್ಕೊ ಬರೋಣ ಅಂತ ಹೋಗಿದ್ದೆ. ಬಂದಿದ್ದು ನಾನು 15ನೇ ತಾರೀಕು. 15ನೇ ತಾರೀಕು ಹೋಗಿ ನನ್ನ ಜಮೀನು, ನಮ್ಮ ಅಪ್ಪನ ಜಮೀನ ನೋಡ್ಕೊ ಬಂದಿದ್ದೆ. ಅವಾಗ ಅಲ್ಲೇನೂ ಇರಲಿಲ್ಲ, ಅಲ್ಲಿ ಯಾವುದೇ ಸಸಿ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಅಲ್ಲಿ ನಾವು ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದು ಮತ್ತೆ 16ನೇ ತಾರೀಕು ಹೋಗಿ ನೋಡ್ಕೊ ಬಂದಾಗ, 16ನೇ ತಾರೀಕು 16ನೇ ತಾರೀಕು 7ನೇ ತಿಂಗಳು 2025. ನಾನು ಹೋಗಿದ್ದು 15ನೇ ತಾರೀಕು 7ನೇ ತಿಂಗಳು 2025. ಹೋಗಿ ನೋಡ್ಕೊ ಬಂದಾಗ ಜಮೀನಲ್ಲಿ ಏನೂ ಇರಲಿಲ್ಲ. 16ನೇ ತಾರೀಕು 7ನೇ ತಿಂಗಳು 2025 ಹೋಗಿ ನೋಡಿದಾಗ ಜಮೀನಲ್ಲಿ ಆಲ್ರೆಡಿ ತಂಗಿ ಸಸಿಗಳನ್ನ ನೆಟ್ಟುಬಿಟ್ಟಿದ್ರು. ನಾನು ಯಾರೋ ನಮ್ಮ ಅಪ್ಪನ ಆಸ್ತಿ ಅಂತ ಅಂದ್ಬಿಟ್ಟು ಯಾರೋ ಜಮೀನಲ್ಲಿ ನೆಟ್ಟುಬಿಟ್ಟಿದ್ದಾರೆ ಅಂತ ವಿಡಿಯೋ ಮಾಡಕ್ ಹೋಗ್ಬಿಟ್ಟೆ. ವಿಡಿಯೋ ಮಾಡಕ್ ಹೋದಾಗ ಇವನು ಶಿವಕುಮಾರ್ ಅಂತ ನಮ್ಮೂರವನೇನೆ, ನಮ್ಮ ಅಪ್ಪನ ತಂಗಿ ಮಗ. ಅದಾದ್ಮೇಲೆ ತಂಗಿ ಒಂದು ಗುಂಡಮ್ಮ ಅಂತ. ಶಿವಕುಮಾರ್ ಬಂದು ನನ್ನ ಇಟ್ಕೊಂಡು ತಳ್ಳಿದ. ತಳ್ಬಿಟ್ಟು ನನಗೆ ಇಲ್ಲಿ ಕೈಗೆ ಹೊಡೆದಿದ್ದಾನೆ. ಅದಾದ್ಮೇಲೆ ಸೆಕ್ಷುವಲ್ ಆಗಿ ಹರಾಸ್ಮೆಂಟ್ ಮಾಡಿದ್ದಾನೆ ನನ್ನ. ಅದನ್ನ ನೋಡ್ಬಿಟ್ಟು, ನನ್ನ ಕೆಳಗಡೆ ಬೀಳ್ತಿರೋದನ್ನ ನೋಡ್ಬಿಟ್ಟು ನಮ್ಮಮ್ಮ ಓಡ್ ಬಂದ್ರು. ನಮ್ಮಮ್ಮ ಓಡ್ ಬಂದಾಗ ಇವನು ಗುಂಡಮ್ಮ ಮತ್ತೆ ಶಿವಕುಮಾರ್ ಇಬ್ರು ಸೇರ್ಕೊಂಡು ಕೆಳಗಡೆ ಆ ಕತ್ತಿನ ಸರ ಇಟ್ಕೊಂಡು ಕೆಳಗಡೆ ಬಗ್ಗಿಸ್ಬಿಟ್ಟು ಮಲಗಿಸ್ಬಿಟ್ಟು ದೊಣ್ಣೆ ಮಚ್ಚು ಅದ್ರಲ್ಲೆಲ್ಲ ಹೊಡೆದಿದ್ದಾನೆ. ಇಲ್ಲಿ ಓಪನ್ ಆಗಿದೆ, ಸ್ಟಿಚ್ ಹಾಕಿದ್ದಾರೆ. ಮೂರನೇ ಅವರು ಅವಾಗ ನಮ್ಮ ಅಪ್ಪಂಗೆ ಫೋನ್ ಮಾಡಿದಾಗ ನಮ್ಮಪ್ಪ ಮೂರು ಜನನ ಕಳ್ಸಿಕೊಟ್ರು. ಕಳ್ಸಿಕೊಟ್ಟಾಗ ಅವಾಗ ಜಗಳ ನಿಂತು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟೆ. ನಾನು ಬೆಳಗ್ಗೆ 12 ಗಂಟೆಗೆ ಬಂದಿದ್ದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ಕೆ. ನನಗೆ 8:30ಗೆ ಸಿಕ್ಕಿರೋದು. ಇವಾಗ ನಾನು ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಏನು ಕೇಳಿದ್ರು ನನ್ಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಯಾವುದೇ ಪೊಲೀಸ್ಗಳನ್ನು. ಇದು ಈ ಜಗಳ ಸ್ಟಾರ್ಟ್ ಆಗಿದ್ದು ಜಮೀನ್ ವಿಚಾರದಿಂದ. ಒಂದು ಸತಿ ಆಲೇ ಒಂದ್ಸತಿ ಕಂಪ್ಲೇಂಟ್ ಕೊಟ್ಟಿದ್ದು ನಾವು ಪ್ರೀವಿಯಸ್ ಅಲ್ಲೇನೆ. ಅವಾಗ
ಯಾವಾಗ ಅದು?
ಯಾವುದೇ ಪೊಲೀಸ್ ಕೂಡ ಆಕ್ಷನ್ ತಗೊಂಡಿರ್ಲಿಲ್ಲ.
ದೂರು ಕೊಟ್ಟಿದ್ದು ಯಾವಾಗ ನೀವು?
7ನೇ ತಾರೀಕು.
7ನೇ ತಾರೀಕು ಯಾವ ವರ್ಷ?
7ನೇ ತಾರೀಕು 7ನೇ ತಿಂಗಳು 2025. ಬಂದು ನಂದೀಶ್ ಅಂತ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಬೆಂಗಳೂರಲ್ಲಿ HSR layout ಅಲ್ವಾ ಪಾಪ, BTM layout ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದಾನೆ. ಅವನೇ ಬಂದು ನಮ್ಮ ಸಸಿನ ತುಳಿದು, ನಮ್ಮ ಹತ್ರ ವಿಡಿಯೋ ಇದೆ, ಆ ವಿಡಿಯೋನು ತೋರಿಸ್ತೀವಿ. ಸಸಿ ಎಲ್ಲ ತುಳಿದಿದ್ದಾನೆ. ಅದಕ್ಕೋಸ್ಕರ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅವರಂತೂ ಸಂಜಯ್ ಪೊಲೀಸು ಡಬ್ಬೆದಾರರು ಅವರು ನೆಗ್ಲೆಕ್ಟ್ ಮಾಡ್ಬಿಟ್ರು. ನಮ್ಗೆ ಫೋನ್ ಮಾಡ್ತೀನಿ ಅಂತ ಅಂದ್ರು. ಫೋನ್ ಮಾಡ್ತೀನಿ ಅಂದವರು ಮತ್ತೆ ನಮ್ಮನ್ನ ಕರೆಸ್ಲೂ ಇಲ್ಲ, ನಮ್ಗೆ ವಾಪಸ್ ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ. ಇನ್ನೂ ಕಂಪ್ಲೇಂಟ್ ವಾಪಸ್ ಕೂಡ ತಗೊಂಡಿಲ್ಲ. ಆ ಕಾಪಿನೂ ಕಳಿಸ್ತೀನಿ ನಾನು. ಕಂಪ್ಲೇಂಟ್ ವಾಪಸ್ ನಾವು ತಗೊಂಡಿಲ್ಲ. ಕಂಪ್ಲೇಂಟ್ ವಾಪಸ್ ತಗೊಳ್ದಲೇನೆ ನಮ್ದು ಅವರು ಆಲ್ರೆಡಿ ಸಸಿ ಹಾಕೋಗ್ಬಿಟ್ಟಿದ್ದಾರೆ. ಅದರಿಂದ ಈ ಜಗಳ ಸ್ಟಾರ್ಟ್ ಆಗಿದ್ದು. ನಮ್ಮಮ್ಮಂಗೆ ಇಲ್ಲಿ ಕೈ, ಈ ಕೈ, ಕಾಲು, ಸೊಂಟ ಇಲ್ಲೆಲ್ಲ ಒದೆ ಬಿದ್ದಿದೆ. ಆ ಫೋಟೋನು ಕಳ್ಸ್ಕೊಡ್ತೀನಿ. ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರೋ ಫೋಟೋನು ತೋರಿಸ್ತೀನಿ. ನನ್ಗೂ ಹಿಂಗ್ ಬಿದ್ದಿದೆ, ಕಾಲಿಗೆ ಹಿಂಗ್ ಬಿದ್ದಿದೆ, ಸೊಂಟಕ್ಕೆ ಏಟ್ ಬಿದ್ದಿದೆ. ಸೊಂಟಕ್ಕೆ ಕಲ್ಲಿಂದ ಹಿಂಗ್ ಎಸ್ತಿರೋದು, ಸೊ ಸೊಂಟಕ್ಕೆ ಏಟ್ ಬಿದ್ದಿದೆ. ಕಾಲ್ ಬಂದು ಮಚ್ಚು ಇಲ್ಲಿಗೆ ದೊಣ್ಣೆಯಿಂದ ಹೊಡೆದ್ರು, ಇಲ್ಲಿ ಮಚ್ಚು ಹೊಡೆದ್ರು.
ಮಚ್ಚಲ್ಲಿ ಹೊಡೆದಿದೆ ಯಾರು?
ಇವನು ಶಿವಕುಮಾರ್. ನಮ್ಮಮ್ಮಂಗೆ ಶಿವಕುಮಾರ್ ಮತ್ತೆ ಗುಂಡಮ್ಮ ಇಬ್ರು ಸೇರ್ಕೊಂಡು ಹೊಡೆದಿರೋದು. ಮಚ್ಚು, ದೊಣ್ಣೆ, ಕಲ್ಲು ಮೂರಲ್ಲೂ ಹೊಡೆದಿದ್ದಾರೆ ನಮ್ಮಮ್ಮಂಗೆ.
ಈ ಆಸ್ತಿ ಮೂಲ ಹೆಂಗೆ?
ಆಸ್ತಿ ಬಂದು ಇದು ಗೋಮಾಳ ಆಗಿರುತ್ತೆ. ನಮ್ಮಪ್ಪ ನಮ್ಮಮ್ಮ ಅಲ್ಲ, ನಮ್ಮ ಅಜ್ಜಿ ನಮ್ಮ ತಾತ ಅವರು ಒಂದು 35 ವರ್ಷ 50 ವರ್ಷದಿಂದ ಉಳ್ಕೊ ಬಂದಿರ್ತಾರೆ. ಅದನ್ನ ನಮ್ಮಪ್ಪ ಕರುಣೆಯಿಂದ ನೀನು ಜಮೀನ್ ನೋಡ್ಕೊಂಡ್ ಸ್ವಲ್ಪ ದಿನ ಅಂತ ಕೊಟ್ಟಿದ್ರೆ ಇವಾಗ ನಂದೇ ಜಮೀನು ಅಂತ ಅಧಿಕಾರ ಚಲಾಯಿಸಕ್ ಬಂದು ನಮ್ಗೆ ಇಷ್ಟೆಲ್ಲ ಮಾಡಿರೋದು.
ಊರಲ್ಲಿ ಬಂದು ಯಾರನ್ನಾರ ಕೇಳಲಿ ಬೇಕಾದ್ರೆ.
ಊರಲ್ಲಿ ಬಂದ್ ನಮ್ದು ಯರ್ದಳ್ಳಿ ಗ್ರಾಮ ಅಂತ ತುರುವೇಕೆರೆಯಲ್ಲಿ. ಅಲ್ಲಿ ಬಂದ್ ಯಾರನ್ನೇ ಕೇಳಿದ್ರು ಎಲ್ಲರೂ ಹೇಳ್ತಾರೆ. ನಮ್ಮಪ್ಪ ಉಳಿ ಅಂದ್ರೆ ನಮ್ಮಪ್ಪ ಅವರಪ್ಪ ಎಲ್ಲ ಉಳಿದಾರೆ, ನಮ್ಮಪ್ಪ ಇಲ್ಲಿ ಬಿಟ್ಕೊಟ್ಟಿರೋದು ಸ್ವಲ್ಪ ದಿನಕ್ಕೋಸ್ಕರ ಅಷ್ಟೇ ಅಂತ ಅಂದ್ಬಿಟ್ಟು ಯಾರು ಬೇಕಾದ್ರೂ ಸಾಕ್ಷಿ ಹೇಳ್ತಾರೆ.
ಈಗ ಕೇಸ್ ಏನು ಏನು ಯಾವ ಹಂತದಲ್ಲಿದೆ?
ಕೇಸ್ ಅಂದ್ರೆ ನಾನು ಡೈಲಿ ಪೊಲೀಸ್ ಸ್ಟೇಷನ್ ಬರ್ತಾ ಇದ್ದೀನಿ. ಫುಲ್ ನೆಗ್ಲೆಕ್ಟ್ ಅಂದ್ರೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಇವಾಗ್ಲೂ ಕೇಳಿದೀನಿ, ಅವರು ಸ್ಟೇಷನ್ ಅಲ್ಲಿ ಇಟ್ಕೋಬೇಕಾದವ್ರು ಇನ್ನು ಸ್ಟೇಷನ್ ಅಲ್ಲಿ ಇಟ್ಕೊಂಡಿಲ್ಲ ಅವ್ರನ್ನ.
ಏನು FIR ಆಗಿದೆಯಾ?
FIR ಆಗಿದೆ ಆಲ್ರೆಡಿ, ನನ್ನ ಹತ್ರ ಕಾಪಿ ಇದೆ. FIR ಕಾಪಿನೂ ತೋರಿಸ್ತೀನಿ, ಅದ್ ನಾನು ಕಳಿಸ್ತೀನಿ FIR ಕಾಪಿನೂ. ಕೇಳಿದ್ರೆ ಫುಲ್ ನೆಗ್ಲೆಕ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ನಿಮ್ಗೆ ಎಂತದ್ ಬೇಕು ಅದೆಲ್ಲ ನಾನು ಆಮೇಲೆ ನನ್ಗೆ ಅದೆಲ್ಲ ನಾನು ಕೋರ್ಟಿಗೆ ಸಬ್ಮಿಟ್ ಮಾಡಿರೋ ನನ್ಗೆ ಪ್ರೂಫ್ ತೋರಿಸಿ ಅಂತ ಅಂದಿದ್ದು.
ಯಾರು ಹೇಳಿದ್ದು?
ಪೊಲೀಸ್ ಶಂಕರಪ್ಪ,
ಏನಾಗಿದ್ದಾರೆ ಅವರು?
senior star, single star,
single single.
ಹಾಂ ಹಾಂ.
single star ಅವರು. ಅವ್ರನ್ನ ಕೇಳ್ದೆ ನಾನು ಏನಾಗಿದೆ, ಅವರೆಲ್ಲಿದ್ದಾರೆ, ಅವ್ರು ಇಲ್ಲಿ ಇಲ್ಲ, ಕಸ್ಟಡಿಲಿ ಇಲ್ಲ ಅಂತ ಕೇಳಿದ್ಕೆ ಅವರು ಕೋರ್ಟಿಗೆ ಸಬ್ಮಿಟ್ ಮಾಡಿದೀನಿ ಅಂತ ಅಂದ್ರು. ಕೋರ್ಟಿಗೆ ಸಬ್ಮಿಟ್ ಮಾಡಿರೋ ಪ್ರೂಫ್ ಕೊಡಿ ಅಂತ ಅಂದಿದ್ಕೆ ಇಲ್ಲ, ಹಂಗೆಲ್ಲ ಕೊಡಕ್ಕಾಗಲ್ಲ ನಾನು, ಅದಕ್ಕೆ ಅಂತ ಒಂದ್ ಪ್ರೊಸೀಜರ್ ಇದೆ, ನಾನ್ ಕೊಡಲ್ಲ ಅಂತ ಅಂದ್ರು.
ಅಂದರೆ ಅಂದರೆ ಆರೋಪಿ ಬಂಧಿಸಿಲ್ಲ.
ಇಷ್ಟ ಆಯ್ತು ನಮ್ದು. ಆರೋಪಿನ್ ಬಂಧಿಸಿಲ್ಲ. ಅವತ್ತಿನ FIR complaint ಕೊಟ್ಟಿದ್ದಿನ ನಾನೇ ನನ್ ಕಣ್ಣಾರೆ ನೋಡಿದೀನಿ, ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ನೋಡಿದಾರೆ, ಅಲ್ಲೇ ಇದ್ರು.
ಹ್ಞೂ.
ಇಬ್ರುನು ಕರ್ಸ್ಕೊಂಡು
ಅಂದರೆ ಸ್ಟೇಷನ್ ಒಳಗೆ ಕೂರಿಸ್ಕೊಂಡಿದ್ದೀರಾ?
ಸ್ಟೇಷನ್ ಒಳಗಡೆ ಜೈಲ್ ಅಂದ್ರೆ ಇದಿದೆ ಇರುತ್ತೆ ಅಲ್ವಾ, ಅಲ್ಲಿ ಕೂರ್ಸಿರ್ಲಿಲ್ಲ, ಲಾಕಪ್ ಅಲ್ಲಿ ಹಾಕಿರ್ಲಿಲ್ಲ.
ಹ್ಞೂ, ಲಾಕಪ್ ಹತ್ರ.
ಸುಮ್ನೆ ಅಲ್ಲಿ ಮಂಜಣ್ಣ ಅಂತ ಇದ್ದಾರೆ ಪೊಲೀಸು, ಅವ್ರ ಕಸ್ಟಡಿ ಅಂದ್ರೆ ಅವ್ರ ರೂಮ್ ಅಲ್ಲಿ ಇದ್ರು ಅವತ್ತೆಲ್ಲ. ನೆಕ್ಸ್ಟ್ ಡೇ ನೋಡಿದ್ರೆ ಅಲ್ಲಿಲ್ಲ, ಯಡಿಯೂರ್ ಕಡೆ ಎಲ್ಲ ಓಡಾಡ್ತಾ ಇದ್ದಾರೆ ಅವರು.
ನೇರ ಹೊಣೆಗಾರ ಯಾರು ಇದಕ್ಕೆ?
ಆ?
ನೇರ ಹೊಣೆ ಯಾರ್ದು?
ಕಾನೂನೇ ಸರ್.
ಕಾನೂನು ಸರ್, ಪೊಲೀಸ್ಗಳೇ ಸರ್.
ಅಂದ್ರೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯತೆ.
ಪೊಲೀಸ್ ನಿರ್ಲಕ್ಷ್ಯತೆ ಸರ್.
ಹಾ, ನಿರ್ಲಕ್ಷ್ಯ. ಪೊಲೀಸ್ ನಿರ್ಲಕ್ಷ್ಯತೆಯಿಂದಲೇ ನಮ್ಗೆ ಅನ್ಯಾಯ ಆಯ್ತಾ ಸರ್.
ಪೊಲೀಸಿಂದಾನೇ ಇಷ್ಟೆಲ್ಲ ಆಗ್ತಾ ಇರೋದು. ಅಷ್ಟೆಲ್ಲ ಪೊಲೀಸೇ ಕಣ್ಣಾರೆ ನೋಡಿದ್ದಾರೆ. ನಿನ್ನೆ ಬಂದಾಗ್ಲೂ ನಮ್ಮಮ್ಮ ತಲೆ ಸುತ್ತೆಲ್ಲ ಬಿದ್ದಿದ್ದಾರೆ. ಅವ್ರ ಮುಂದೆ ತಲೆ ಸುತ್ತ ಬಿದ್ದಿದ್ದಾರೆ, ಎತ್ಕೊಂಡ್ ಹೋಗಿದೀವಿ. ಅಷ್ಟೆಲ್ಲ ನೋಡಿದ್ರು ಕರುಣೆ ಅನ್ನೋದೇ ಇಲ್ಲ ಪೊಲೀಸ್ಗಳಿಗೆ.
ನಿಮ್ಮ ಅಹವಾಲು ಏನು ಈಗ?
ನಮ್ಗ್ ನ್ಯಾಯ ಬೇಕು.
ಏನ್ ಮಾಡ್ಬೇಕು?
ಅವನ್ನ ಜೈಲ್ಗೆ ಹಾಕ್ಬೇಕು. ಮತ್ತೆ ನಮ್ಗೆ ಇವಾಗ ಜಮೀನ್ ಇದೆ, ಆ ಜಮೀನ್ನ ಏನ್ ಮಾಡ್ತಾರೆ ಅಂತ ನಮಗ್ ಗೊತ್ತಾಗ್ಬೇಕು. ನಾವ್ ಇಷ್ಟ್ ಖರ್ಚು ಮಾಡಿದೀವಿ, ನಮ್ಮಪ್ಪ ಮಟ್ಟ ಮಾಡ್ಸಕ್ಕಾಗ್ಲಿ, ಸಸಿ ಹಾಕಕ್ಕೆ, ಎಲ್ಲದಕ್ಕೂ ನೀರ್ ಬಿಡಕ್ಕಾಗ್ಲಿ, ಎಲ್ಲದಕ್ಕೂ ದುಡ್ಡು ಕೊಟ್ಟಿದ್ದಾರೆ. ಆದ್ರೂ ನಮ್ಗ್ ವಾಪಸ್ ಬೇಕು. ಇವಾಗ ನಮ್ಮಪ್ಪ ನಮ್ಮಮ್ಮ ನನ್ಗೆ ಆಗ್ಲಿ ನಮ್ಮಮ್ಮಂಗೆ ಆಗ್ಲಿ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಆ ಟ್ರೀಟ್ಮೆಂಟ್ಗೆ ದುಡ್ಡು ಅವ್ರು ಕೊಡ್ಬೇಕು. ಅದಾದ್ಮೇಲೆ ನಮ್ ತುಲಾಸ್ಪತ್ರೆಗೆ ಸೈನ್ ಹಾಕೊಡ್ಬೇಕು.
ನೀವೇನ್ ಮಾಡ್ತಾ ಇದ್ದೀರಾ?
ಆಮೇಲೆ ಹಂಗೆ.
ಸರ್, ನಾವು ಆಟೋ ಓಡಿಸ್ತೀವಿ.
ಎಲ್ಲಿ?
ಬೆಂಗಳೂರಲ್ಲಿ ಸರ್.
ಎಷ್ಟು ವರ್ಷಗಳಿಂದ?
ಆದ್ರೆ ಸುಮಾರು.